ತನಿಖೆಗಳ ಪ್ರಗತಿಯನ್ನು ಪರಿಶೀಲನೆ ಮಾಡಲಿಕ್ಕೆ ಸಬ್ ಕಮಿಟಿ ಮಾಡಿದ್ದೀವಿ ಅದರಲ್ಲಿ ಚೇರ್ಮನ್ಶಿಪ್ ಆಫ್ ಹೋಮ್ ಮಿನಿಸ್ಟರ್ ಅದರಲ್ಲಿ ಚಿಕ್ಕ ಕೃಷ್ಣಭೈರೇಗೌಡ ಇದ್ದಾನೆ ಪ್ರಿಯಾಂಕ್ ಖರ್ಗೆ ಇದ್ದಾನೆ ಸಂತೋಷ್ ಲಾಡ್ ಇದ್ದಾನೆ ಎಚ್ ಕೆ ಕಾರಣ ಯಾಕಪ್ಪ ಅಂತಂದರೆ ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದೆ ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ಗೆ ಸಲಹೆ ಕೊಡಲಿಕ್ಕೆ ತನಿಖಾ ಹೆಲ್ಕು ಮಾಡಿಲ್ಲ ಎಲ್ಕು ಮಾಡಿಲ್ಲ ಈಗ ತನಕ ಆಯೋಗ ಮಾಡಿರೋದು ರಿಕ್ರೂಟ್ಮೆಂಟ್ ಸಬ್ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ಫಾರ್ಟಿ ಪರ್ಸೆಂಟ್ ಕೋವಿಡ್ ನೈನ್ಟೀನ್ ಮಾಡಿದೆ ಸೊ ಬಿಟ್ ಕಾಯಿನ್ ಅದು ಮಾಡಿದ್ರು ಇನ್ನೂ ಪ್ರಿಮಿನರಿ ವರದಿ ಕೊಟ್ಟಿದ್ದಾರೆ ಕೋವಿಡ್ ನೈನ್ಟೀನು

ಯಾವ್ಯಾವ ಹಂತದಲ್ಲಿದ್ದಾವೆ ಬೇರೆ ಈಗ ಮಾಡದೇ ಇದ್ದರೆ ಯಾಕೆ ಮಾಡಿಲ್ಲ ಮಾಡಬೇಕಾಗಿದೆ ಇವನ್ನೆಲ್ಲ ನೋಡಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತು ಶಿಫಾರಸ್ ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ ಮತ್ತು ಇರಪ್ಪ ನೀನು ನಾನು ಕೇಳಕ್ಕೆ ಹೇಳೋಕೆ ಮುಂಚಿತವಾಗಿ ಏನೇ ಪ್ರಶ್ನೆಗಳು ಕೇಳಿದ್ರೆ ಹಾಂ ಅದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತೆ ಏನು ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ ಆ ಥರ ಮಾಡ್ತೀವಿ ಸರ್ ಈಗ ಎಲ್ಲ ಕಮಿಟಿಗಳು ನೇರವಾಗಿ ನಿಮಗೆ ವರದಿ ಮಾಡ್ಕೊಳ್ತವೆ ಎಲ್ಲ ತನಿಖಾ ಆಯೋಗಗಳು ನಿಮಗೆ ವರದಿ ಮಾಡ್ಕೊಳ್ತಾರೆ ಇನ್ನು ಇನ್ನೊಂದು ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಕೊಟ್ಟು ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿ ಒಂದು ತಿಂಗಳೊಳಗಡೆ ಎರಡು ತಿಂಗಳೊಳಗಡೆ ಕೊಡಬೇಕು ಈಗ ಬಿಜೆಪಿ ಇದು ದ್ವೇಷದ ರಾಜಕೀಯ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್ ಅವ್ರು ನನ್ನ ಮೇಲೆ ಮಾಡಿರೋದು ಯಾವ ರಾಜಕೀಯ ರಾಜಕೀಯ ದ್ವೇಷದ ರಾಜಕೀಯ ಮಾಡಕ್ಕೆ ಹೋಗಲ್ಲ ನಾವು ಮಾಡಿದರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಈಗಲೂ ಮಾಡಿಲ್ಲ ನಾವು ಬಟ್ ತಪ್ಪು ಮಾಡಿದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಿ ಸರಿ ಕೆಂಪಣ್ಣದವ್ರು ಇವರು ಯಾರು ವೀರಪ್ಪನವರು ವರದಿ ಕೊಟ್ಟರು ವರದಿ ಮೇಲೆ ಇಲ್ಲ ಎಸ್ ಎಸ್ ಐ ಟಿ ಆಗಿದೆ ಎಸ್ ಐ ಟಿ ಆಗಿದೆ ಇನ್ವೆಸ್ಟಿಗೇಷನ್ ಮಾಡಿ ಯಾವಾಗ ಸರ್ ಆಕ್ಷನ್ ತಗೊಳಂಥದ್ದು ಅವ್ರು ಕೊಟ್ಟ ಮೇಲೆ ತಗೋತೀವಿ ಜಲ್ದಿ ಕೊಡಕ್ಕೆ ಕೇಳಿದೀವಿ ಸೂಚಿಸಿದ್ವಿ ಎಸ್ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಅಲ್ಲ ಅದ ಆಯ್ತಾರಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ ವೀರಪ್ಪ ಕೊಟ್ಟಿರೋ ವರದಿ ಮೇಲೆ ಎಸ್ ಐ ಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕ್ರಮ ತಗೊಳತ ಅವರು ಕ್ರಮ ತಗೋತಾರೆ ತನಿಖೆ ಮಾಡ್ತಾರೆ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಳೆ ಗುಂಪು ಮಾಡಲ್ಲ ಸರ್ ಅನುಷ್ಠಾನ ಆಗುತ್ತೆ ಅನ್ನೋದು ಏನು ಮೂಲೆ ಗುಂಪು ಮಾಡಿಬಿಡ್ತಿತ್ತು ಯಾಕಂದ್ರೆ ಇಷ್ಟು ದಿನ ಮೂಲೆ ಗುಂಪು ಆಗಿತ್ತು ಅಂತಲೇ ಆರೋಪ ಸರ್ ಲಿವರಿಗೆ ಮೂಲೆ ಗುಂಪಾಗಿಲ್ಲ ನಾವು ತಗೋತಾ ಇದ್ದೀವಿ ಅದಕ್ಕೆ ತುರಿ ಅದಕ್ಕೆ ಆಕ್ಸಿಜನೇಟ್ ಮಾಡೋಕ್ಕೆ ಮಾಡ್ತಾ ಇದ್ದೀವಿ ಸರ್ ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಒಂದ್ ಕಡೆ ಇಡಿ ಇಡಿ ಅವರು ಆ ಕ್ಯಾಚಿಟ್ ಫೈಲ್ ಮಾಡಿದಾರೆ ನಿಮ್ಮ ಎಸ್ ಐ ಟಿಯವರು ಸಿ ಎಡು ತಸ ಸಬ್ ಸಭಿ ಎಸ್ ಐ ಟಿ ಅವ್ರು ಮಾಡಿದ್ದಾರೆ ಕೋರ್ಟ್ ಬಗ್ಗೆ ಮಾತಾಡೋಲ್ಲ ಸರ್ ಎಡು ಸಬ್ಗಳೆಲ್ಲ ಸರ್ ತನಿಖೆ ನಾಗೇಂದ್ರ ಇಲ್ಲ ಅಂತ ಹೇಳಿದ್ರೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ

ಕೋರ್ಟ್ ಔರ್ ಇರತಕ್ಕಂತದ್ದು ನೋಡಿ ಅಂಗ ನಿಮ್ಮ ತನಿಖೆ ಏಜೆನ್ಸಿ ತನಿಖೆ ಮಾಡರೋ ಸುಳ್ಳು ಒಂದ ಸರ ಓಸಿ ಈಡಿ ಅವರು ತನಿಖೆ ಮಾಡರೋ ಅಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ ನೀವು ಸರ್ ಏಜೆನ್ಸಿಯವರು ಇಲ್ಲ ಲಾಯರ್ನೇ ಈ ಲಾಯರ ಲಾಯರ್ ಅಲ್ಲ ಸರ್ ಮತ್ತೆ ಹೇಳ್ರಿ ಇಲ್ಲಿ ಸುಮ್ಮನೆ ಮಾತಾಡದಿ ಕೇಳಿ 8 ಗಂಟೆ 8 ಗಂಟೆ ಕೇಳಬೇಕು ಕೋರ್ಟ್ ನಲ್ಲಿ ಸಾಬೀತ ಆಗುತ್ತೆ ಇಲ್ವಂತ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಅಂದ್ರೆ ಇಲ್ಲಿ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಕೋರ್ಟ್ನವರು ಅದು ಹೇಳೋಕು ಮುಂಚೆ ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಕೋರ್ಟ್ ಡಿಸೈಡ್ ವಾಟ್ ಟೈಪ್ ಆಫ್ ವಾಟ್ ಟೈಪ್ ಆಫ್ ಪನಿಷ್ಮೆಂಟ್ ಟು ಗಿವ್ ನಿಮ್ಮ ಜೊತೆ ಮಾತಾಡಲ್ಲ ಅಂತ ಹೇಳುದು ಬಹಿರಂಗವಾಗಿ ಯಾರು ಹೇಳಿಕೆ ಕೊಟ್ಟಿಲ್ಲ ಈಗ ನೋಡಿ ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ ಕುರ್ಚಿದೇ ಖಾಲಿ ಇಲ್ಲ